ಮಗು ಪೊಸಿಷನ್ ಇಲ್ಲ, ಸ್ವಲ್ಪ ವೆಯ್ಟ್ ಮಾಡೋಣ, ಮತ್ತೆ ನೋಡಿದ್ರಾಯ್ತು.
ಡಾಕ್ಟರ್, ಚಾಕ್ಲೇಟ್ ತಿಂದರೆ ಮಗು ಮೂವ್ ಆಗುತ್ತಾ?
ಹಾ, ಚಾಕ್ಲೇಟ್ ತಿನ್ಬೋದು ನೀವು. ಚಾಕ್ಲೇಟ್ ತಿಂದ್ರೆ ಮಗು ಮೂವ್ ಆಗುತ್ತಾ ಅಂತ ಇವ್ರ ಪ್ರಶ್ನೆ. ನಿಮ್ಗೂ ಇದೇ ಕುತೂಹಲ ಇದ್ರೆ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಪ್ರೆಗ್ನೆಂಟ್ ಇರುವಾಗ ಚಾಕ್ಲೇಟ್, ಜ್ಯೂಸ್, ಕಾಫಿ ಅಥವಾ ಸ್ವೀಟ್ಸ್ ತಿಂದಾಗ ಬ್ಲಡ್ ಶುಗರ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗುತ್ತೆ. ತಾಯಿ ಬ್ಲಡ್ ಶುಗರ್ ಪ್ಲಾಸೆಂಟ ಮೂಲಕ ಮಗುಗೆ ಸೇರುತ್ತೆ. ಅದರಿಂದ ಮಗು ಸ್ವಲ್ಪ ಆಕ್ಟಿವ್ ಆಗಿ ಪೊಸಿಷನ್ ಚೇಂಜ್ ಮಾಡಬಹುದು. ಮಗು ಪೊಸಿಷನ್ ಕರೆಕ್ಟ್ ಆಗಿದ್ರೆ ನಾವು ಕ್ಲಿಯರ್ ಆಗಿ ಬೇಬಿ ಎಲ್ಲಾ ಪಾರ್ಟ್ಸ್ ನೋಡ್ಬೋದು. ಇದರಿಂದ ಸ್ಕ್ಯಾನಿಂಗ್ ರಿಪೋರ್ಟ್ ಕರೆಕ್ಟ್ ಆಗಿ ಬರುತ್ತೆ, ಸ್ಪೆಷಲಿ NT scan ಅಥವಾ ಅನಾಮಲಿ ಸ್ಕ್ಯಾನ್ ಮಾಡುವಾಗ. ಅದಕ್ಕೆ ಡಾಕ್ಟರ್ಗಳು ಹೇಳೋದು, ಮಗು ಒಂದೇ ಪೊಸಿಷನ್ ಇದ್ರೆ ಏನಾದ್ರೂ ಸ್ವೀಟ್ಸ್ ಅಥವಾ ಚಾಕ್ಲೇಟ್ ತಿಂದು ಮತ್ತೆ ಸ್ಕ್ಯಾನಿಗೆ ಬನ್ನಿ ಅಂತ. ಇದು 100% ವರ್ಕ್ ಆಗುತ್ತೆ ಅಂತ ನೀವು ಯೋಚಿಸ್ತಾ ಇದ್ರೆ, ಕೆಲವು ಸೈಂಟಿಫಿಕ್ ಸ್ಟಡೀಸ್ ಹೇಳ್ತವೆ ತಾಯಿ ಸ್ವೀಟ್ಸ್ ತಿಂದ್ರೆ ಮಗು ಆಕ್ಟಿವ್ ಆಗುತ್ತೆ ಅಂತ. ಆದ್ರೆ ಕ್ಲಿಯರ್ ಆಗಿ ಯಾವುದೇ ಸೈಂಟಿಫಿಕ್ ಪ್ರೂಫ್ ಇಲ್ಲ. ನನ್ನ 18 ವರ್ಷದ ಸ್ಕ್ಯಾನಿಂಗ್ ಎಕ್ಸ್ಪೀರಿಯನ್ಸ್ ಅಲ್ಲಿ ತಾಯಿ ಸ್ವೀಟ್ಸ್ ತಿಂದ ಮೇಲೆ ಮಗು ಆಕ್ಟಿವ್ ಆಗೋದನ್ನ ತುಂಬಾ ಸಲ ನೋಡಿದೀನಿ. ನೀವು ಟ್ರೈ ಮಾಡಿ. ಈ ವಿಷಯದ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅಂತ ಕಾಮೆಂಟ್ ನಲ್ಲಿ ಶೇರ್ ಮಾಡಿ. ಹಾ, ಫಾಲೋ ಮಾಡೋದನ್ನ ಮರಿಬೇಡಿ.